ಮೃತ್ಯುವಿನಾಶನಂ ಭಯಹರಂ ಸಾಮ್ರಾಜ್ಯಮುಕ್ತಿಪ್ರದಂ ನಾನಾಭೂತಗಣಾನ್ವಿತಂ ದಿವಿಪದೈಃ ದೇವೈಃ ಸದಾ ಸೇವಿತಂ ಅಜ್ಞಾನಾಂಧಕನಾಶನಂ ಶುಭಕರಂ ವಿದ್ಯಾಸು ಸೌಖ್ಯಪ್ರದಂ ಸರ್ವ ಸರ್ವಪತಿಂ ಮಹೇಶ್ವರಹರಂ ಮೃತ್ಯುಂಜಯ ಭಾವಯೇತ್, ಮೃತ್ಯುಂಜಯ ಭಾವಯೇತ್. ಹರಃ ಓಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ, ಸಿದ್ಧಾರೂಢಯತೀಶ್ವರಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಆದಿಯಲ್ಲಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ವೇದಾಂತ ವಾರಿಧಿ ಸಕಲ ಮತೋದ್ಧಾರಕ ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ಸಚ್ಚಿದಾನಂದ ಘನ ನಿತ್ಯ ಪರಿಪೂರ್ಣ ಅನಾದ್ಯನಂತ ಲೀಲಾಮೂರ್ತಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸ್ವರೂಪ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳೊಡೆಯ ಶಿವಾವತಾರಿ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತಾ, ತತ್ಸ್ವರೂಪಿಗಳು ಪರಮಪೂಜ್ಯರು ಪ್ರಾತಸ್ಮರಣೀಯರು ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಅಕಾರಣ ಕರುಣಾಶಾಲಿ ಶಿವಾದ್ವೈತ ಭೂಷಣ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಅನಂತ ಶ್ರೀ ವಿಭೂಷಿತ ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಂದೆಯ ದಿವ್ಯ ಅಡಿದಾವರಗಳಲ್ಲಿ ದೀರ್ಘದಂಡವತ್ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಗೈಯುತ್ತ, ಪರಮಪೂಜ್ಯರು ಪ್ರಾತಸ್ಮರಣೀಯರು ಪ್ರಕ್ರಿಯಾದಿ ಗ್ರಂಥಗಳನ್ನು ಸಾಧಕ ವೃಂದಕ್ಕೆ ಅನುಭವ ಗೋಚರವೆನಿಪಂತೆ ಅತಃ ಪರ್ಯಂತರ ಬೋಧಿಸುತ್ತಾ ಬಂದಿರುವ ಪೂಜ್ಯ ಗುರುದೇವರ ಅಡಿದಾವರುಗಳಲ್ಲಿ ನತಮಸ್ತಕನಾಗಿ ಈ ಪವಿತ್ರ ವೇದಿಕೆಯ ಮೇಲೆ ಪರಮಪೂಜ್ಯರು ಪ್ರಾತಸ್ಮರಣೀಯರು ಪೂರ್ಣಾನಂದ ಸ್ವಾಮಿಗಳವರ ಅಡಿದಾವರುಗಳಲ್ಲಿ, ಅದೇ ರೀತಿ ಸರಳ ಹೃದಯಿ, ಸಾಧಕ ಪ್ರೇಮಿ, ಭಕ್ತ ಪ್ರೇಮಿ ಆಗಿರುವ ಪೂಜ್ಯ ಶಂಕರಾನಂದ ಅಜ್ಜನವರ ಅಡಿದಾವರೆಗಳಲ್ಲಿ ಹೀಗೆ ತಾನೇ ತಮ್ಮ ಉಪದೇಶವನ್ನು ಗೈದು ವಿರಮಿಸಿರುವ ಪೂಜ್ಯ ಸಾಧಕರಲ್ಲಿ ಹಾಗೂ ಈ ಪವಿತ್ರ ಚಳಕಾಪುರ ಗ್ರಾಮದ ಅಧಿಷ್ಠಾತೃ ದೇವತ ಆಂಜನೇಯನ, ಅದೇ ರೀತಿ ಸಿದ್ಧಾರೂಢ ಅಜ್ಜನವರ ತತ್ಸ್ವರೂಪಿಗಳಾದ ಚಳಕಾಪುರ ಗ್ರಾಮದ ಇನ್ನಿತರ ಗ್ರಾಮದಿಂದ ಆಗಮಿಸಿರುವ ಭಕ್ತವೃಂದಕ್ಕೆ, ಭಜನಾ ಮಂಡಳಿಗೆ, ಸಭಾ ಸಂಚಾಲಕರಿಗೆ ಪ್ರಣಾಮಗಳನ್ನು ಗೈಯುತ್ತ ತಮ್ಮೆಲ್ಲರಲ್ಲಿ ಅನಂತ ಪ್ರಣಾಮಗಳು. ಪ್ರತಿ ಅಮಾವಾಸ್ಯೆಯ ಸಾಯಂ ಪ್ರದೋಷ ಕಾಲದಲ್ಲಿ ಆ ಪೂಜ್ಯ ಸದ್ಗುರು ತಂದೆಯ ಅಸೀಮ ಕೃಪೆಯಿಂದ ಬಹು ವರ್ಷದಿಂದ ಈ ಗೋಷ್ಠಿ ನಡೆದುಕೊಂಡು ಬರ್ತಾ ಇದೆ. ಪ್ರತಿ ಅಮಾವಾಸ್ಯೆಯಂತೆ ಈ ಅಮಾವಾಸ್ಯೆಯು ಕೂಡ ಚಿಂತನೆಗೆ ಇಟ್ಟುಕೊಂಡಿರುವಂತಹ ವಿಷಯ. ಏನಕ್ಕೇನ ಪ್ರಕಾರೇಣ ಮಾನುಷ್ಯ ಜನ್ಮ ಧನ್ಯ ಆಗಲಿ ಅಂತ ಉದ್ದೇಶ ಸದ್ಗುರು ತಂದೆಯವರದ್ದು. ಅದು ಯಾಕೆ ಅಂದರೆ ಪ್ರತಿಯೊಬ್ಬ ಜೀವ, ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಪಶು ಪಕ್ಷಿ ಏನೇ ಇರಲಿ ಈ ಸಂಸಾರದಲ್ಲಿ ಬಂದಿರುವಂಥದ್ದು ಜಂಗಮವಾದಂತಹ ಪ್ರಾಣಿ ಒಂದೇ ಅಪೇಕ್ಷೆ ಪಡ್ತದ. ಅಪ್ಪಂಗಳವರು ಸದಾಕಾಲ ಹೇಳ್ತಿರ್ತಾರೆ, ಸುಖಂ ಮೇಷಾತ್ ದುಃಖಂ ಮಾಭು. ನನಗೆ ಸುಖ ಆಗಲಿ ದುಃಖ ಎಳ್ಳಿನಿತು ಬೇಡ ಅನ್ನುವಂಥ ಭಾವನೆ ಪ್ರತಿಯೊಂದು ಜೀವಿದ್ದದ. ಅದಕ್ಕೇನೆ ಸುಖವಿಲ್ಲದುದನು ಎಳ್ಳಿನಿತನುವಲ್ಲನಾಗಿ ತತ್ಸುಖವನ್ನೇ ತೋರ್ಪಕತದಿಂದೆ ಅಂತ ನಿಜಗುಣರು ಬರೆದಿದ್ದಾರೆ. ಪ್ರತಿಯೊಂದು ಜೀವಿದ ಅಪೇಕ್ಷೆ ನನಗೆ ದುಃಖ ಆಗಬಾರ್ದು, ನಾ ಸದಾಕಾಲ ಸುಖದಲ್ಲಿ ಇರಬೇಕು ಅಂತ ಪ್ರಯತ್ನ ಮಾಡ್ತದೆ. ಪರಂತು ಪ್ರಯತ್ನ ತಪ್ಪು ಜಾಗದಲ್ಲಿ ಮಾಡ್ತದೆ ಅದು ಜೀವ.
ಮನುಷ್ಯ ಪ್ರಯತ್ನ ಮಾಡಬಾರದ ಜಗದಲ್ಲಿ ಪ್ರಯತ್ನ ಮಾಡ್ತದೆ, ಮಾಡುವಷ್ಟು ಮಾಡೋದಿಲ್ಲ, ಮಾಡಬೇಕಾಗಿರುವಲ್ಲಿ ಮಾಡೋದಿಲ್ಲ. ಇದು ಸಮಸ್ಯೆ ಅದ. ಯಾವ ವಸ್ತು ಶಾಶ್ವತವಾಗಿರುವುದಿಲ್ಲ, ಆ ವಸ್ತುವನ್ನು ಕುರಿತು ಪ್ರಯತ್ನ ಮಾಡ್ತಾನೆ ಮನುಷ್ಯ. ಹುಟ್ಟಿನಿಂದ ಸಾಯುವವರೆಗೆ ಅನಂತ ಜನ್ಮದಲ್ಲಿ ಮಾಡ್ಕೋತಾನೆ ಬಂದಿದ್ದಾನೆ. ಇದೇನು ಹೊಸದಿಲ್ಲ, ಈಗೇನೆ ಮಾಡ್ತಾ ಇದ್ದಾನ ಅಂತ ಈ ರೀತಿ ಏನಿಲ್ಲ, ಬಹು ಜನ್ಮದಿಂದ ಮಾಡ್ಕೋತ ಬಂದಾನ ಅವನು. ಪ್ರತಿಯೊಂದು ಜೀವಿ ಇದೇ ಪ್ರಯತ್ನದಲ್ಲದ. ಅದಕ್ಕೆ ಈ ಜನರು ಬಹಳ ಸುಂದರವಾಗಿ ಬರ್ತಿದ್ದಾರೆ. ಅದು ಎಂಥ ಸುಖ ಅದ. ಇವತ್ತು ಪ್ರಾಸಂಗಿಕವಾಗಿರುವಂಥ ವಿಷಯನೂ ಕೂಡ ಅದೇ ಅದ. ಏನು ವಿಷಯ ಏನೇ ಹೀಗೆ ಪೂಜ್ಯರು ವಿಸ್ತಾರ ಮಾಡಿದ್ದಾರೆ, ಬಹಳ ಸುಂದರವಾಗಿದೆ. ಆರು ನಾನೊಂದು ವಿಚಾರಿಸು ವಿಷಮ ಸಂಸಾರವಿದು ಕನಸೆಂದರಿ, ಮಾರ ಮರ್ದನ ಶಂಭುಲಿಂಗವನ್ನೊಲಿಸಿ ಗಂಭೀರ ಸುಖದೊಳಿರೆಂದರು ಕುವ ಅಂತ ಈ ರೀತಿ ಎರಡನೇ ಚರಣ ಇದೆ ವಿಚಾರಕ್ಕೆ. ಇಂದು ಈ ಪದ್ಯದ ಮುಕ್ತಾಯವೂ ಕೂಡ ಹೌದು. ಈ ಪದ್ಯದ ಪ್ರಾರಂಭದಲ್ಲಿನೇ ನಿಜಗುಣರು ಈ ಸುಖಕ್ಕೆ ಮೂಲ ಕಾರಣೀಭೂತನಾರು ಅಂದಾಗ ಸ್ಪಷ್ಟವಾಗಿ ಬರೆದರು, ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಅನ್ನೋ ಈ ಅರ್ಥದ ಗೂಢಾರ್ಥದಲ್ಲಿ ಸದ್ಗುರುಗಳೇ ಈ ಸುಖಕ್ಕೆ ಮೂಲ ಕಾರಣೀಭೂತರದರ. ಅವರನ್ನು ಹೊರತು ಈ ಮುಂದೆ ಹೇಳುವಂತಹ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಯಾರ ಕೈಯಿಂದೂ ಸಾಧ್ಯ ಇಲ್ಲ. ಅವು ಎಂತಪ್ಪ ಪುರುಷನೇ ಇರಲಿ, ರಾಜ ಮಹಾರಾಜ ಚಕ್ರವರ್ತಿ ರಾಜನೇ ಇರಲಿ, ಅಥವಾ ಒಬ್ಬ ಸಿದ್ಧಿಗಳ ಈ ಯೋಗ ಸಾಧನೆ, ಯೋಗ ಸಿದ್ಧಿ, ತಪಸ್ಸಿದ್ಧಿ, ಅಣಿಮಾದ್ಯ ಅಷ್ಟೈಶ್ವರ್ಯ ಸಿದ್ಧಿಗಳಿಂದಲೇ ಕೂಡಿಕೊಂಡಿರಲಿ ಅವನಿಗೆ ಈ ಸುಖದ ಪ್ರಾಪ್ತಿ ಆಗುವುದಿಲ್ಲ. ಪರಂತು ಈ ಸುಖದ ಪ್ರಾಪ್ತಿ ಆಗಬೇಕಾಗಿದ್ರೆ ಯಾರು ಈ ಸುಖವನ್ನು ಅನುಭವ ಮಾಡಿದರೆ ಆ ಸದ್ಗುರು ತಂದೆಯಿಂದ ಈ ಸುಖವನ್ನು ಪ್ರದಾನ ಮಾಡೋದಕ್ಕಾಗುತ್ತೆ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳುವುದು ನರರಿಗೆ ಮುಕ್ತಿ. ಇದು ಸ್ಟೇಟ್ಮೆಂಟ್, ಇದು ಶಾಸ್ತ್ರದ ಒಂದು ಮಹಾಪುರುಷರ ಒಂದು ಪ್ರತಿಜ್ಞಾವಾಕ್ಯ. ಹೌದಾ? ಅದು ಎಂಥ ಸುಖ ರೀ ಅಂದ್ರೆ, ಪೂಜ್ಯ ಗುರುದೇವರು ಬರೋರಿದ್ದಾರೆ, ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ. ಬಹಳ ಸುಂದರವಾಗಿ ನಿಜಗುಣರು ಬರೆದ್ರು ಏನಂತ, ಅದು ಎಂಥ ಸುಖ? ಸಾಕೆನಿಸದ ಸವೆಯದ ಬೇರೊಂದನು ಬೇಕೆನಿಸದ, ಕಡೆಗೆ ಕಡೆಯೊಳು ತನ್ನ ಜೋಕೆ ಗುಂದದ, ಸುಖವೇ ನಿಜ ಸುಖವೇ ನೀನು ನಿಖಿಳವೆನಿಸದೇಕೆ ಮುಖವಾಗಿರಲು ಸುಖವೇ ಅಂತ ನಿಜಗುಣರು ಬರೆದರು. ಅದು ಎಂಥ ಸುಖ ಅದ ರೀ? ಮನುಷ್ಯ ಅಪೇಕ್ಷೆ ಪಡ್ತಾನೆ ಎಂಥದ್ದು, ಪರಂತು ಪ್ರಯತ್ನ ಮಾಡ್ತಾನೆ ಒಂದ್ ಕಡೆ. ಅಪೇಕ್ಷೆಯಲ್ಲಿ ಯಾವುದೇ ತಪ್ಪಿಲ್ಲ, ಪ್ರಯತ್ನದಲ್ಲಿ ತಪ್ಪದ, ಪ್ರಯತ್ನದಲ್ಲಿ ತಪ್ಪದ. ಆಗ್ಬೇಕಂತ ಏನಂತ ಡಾಕ್ಟರ್ ಮಾಡಕತ್ತನ ಪ್ರಯತ್ನ ಎದ್ರದ್ದು ಕಾಮರ್ಸ್, ಆರ್ಟ್ಸ್, ಇಂಜಿನಿಯರಿಂಗ್ ಪ್ರಯತ್ನ ಮಾಡಕತ್ತಾನೆ. ಆಗ್ತದೇನು? ಆಗೋದಿಲ್ಲ. ನಿಜಗುಣರು ಬರೆದ್ರು, ಹೋಗ್ಬೇಕಂತಾನ ಎಲ್ಲಿಗೆ? ಗಿರಿಶಿಖರಕ್ಕೆ, ಕೈಲಾಸ ಪರ್ವತಕ್ಕೆ ಹೊರಟಿದಾನೆ. ಹೆಂಗೆ? ಉತ್ತರಕ್ಕೆ ಹೋಗಬೇಕಾಗಿದೆ, ದಕ್ಷಿಣಕ್ಕೆ ಮುಖ ಮಾಡಿ ನಡೆದಿದ್ದಾನೆ. ಎಂದು ಮುಟ್ಟವನು ಸಮುದ್ರದ ಪಾಲಾಗ್ತಾನೆ, ರಾಮೇಶ್ವರ ಸಮುದ್ರದ ಪಾಲಾಗ್ತಾನೆ ಮನುಷ್ಯ. ಅದೇ ನಮ್ಮ ಪರಿಸ್ಥಿತಿ. ಇಲ್ಲಿವರೆಗೆ ನಾವೆಲ್ಲ ಈ ಮರಣರೂಪಿ ಸಮುದ್ರದ ಪಾಲೆಯಾಗಿದ್ದೇವೆ ವಿನಃ ಅಮೃತತ್ವದ ಕಡೆ ಹೋಗಿಲ್ಲ. ಅದಕ್ಕೆ ಅದು ಎಂತ ಸುಖ ಅದ? ಸಾಕೆನಿಸದ, ಸಾಕನ್ಲಾರ್ದಂತ ಸುಖ ಅದ. ಬೇರೊಂದನು ಬೇಕೆನಿಸದ, ಕಡೆಯೊಳು ತನ್ನೇ ಜೋಕೆಗುಂದದ ನಿಜ ಸುಖವೇ ನಿಜ ಸುಖವೇ ಅಂತ. ಬಹು ಸಮಯ ಆಗ್ತಾ ಬಂತು. ಇದನ್ನೇ ಮುಂದೆ ಮುಂದೆ ಪೂಜ್ಯರೆಲ್ಲ ವಿಸ್ತಾರ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಈ ವಾಣಿಗೆ ವಿರಾಮ ಹೇಳ್ತೀನಿ. ನಾವು ನೀವುಗಳೆಲ್ಲ ಕೂಡ್ಕೊಂಡು ಸದ್ಗುರು ತಂದೆಯವರ ವಾಣಿಯನ್ನು ಸವಿಯೋಣ. ಅದೇ ನಮ್ಮ ಕಲ್ಯಾಣಕ್ಕೆ ಕಾರಣೀಭೂತವಾಗ್ತದೆ ಅಂತೇಳಿ ಈ ತೊದಲ್ ನುಡಿಗಳನ್ನು ಸದ್ಗುರು ತಂದೆಯ ದಿವ್ಯ ಅಡಿದಾವರುಗಳಲ್ಲಿ ಅರ್ಪಣೆ ಮಾಡುತ್ತಾ ಹರವುವಂಥದ್ದು.
ದೇವತೆಯಾದ ಬಲಭೀಮ.